ನಮಸ್ಕಾರ ವೀಕ್ಷಕರೇ, ವಕ್ಫ್ ಬಿಲ್ ಯಶಸ್ವಿಯಾಗಿ ಜಾರಿಯಾಗಿರೋದ್ರಿಂದ ಇಡೀ ಭಾರತ ಸಂತಸದಲ್ಲಿದೆ. ಇನ್ನು ಮುಂದೆ ನಮ್ಮ ಜಾಗವನ್ನ ನಿಮಿಷದಲ್ಲಿ ಯಾರೋ ಬಂದು ಕಬ್ಜಾ ಮಾಡೋದಿಲ್ಲ ಅನ್ನೋ ಧೈರ್ಯ ಉತ್ತರ ಕರ್ನಾಟಕದ ರೈತರು ಸೇರಿದಂತೆ ಹಲವರಿಗೆ ಬಂದಿದೆ. ಒಂದು ವೇಳೆ ವಕ್ಫ್ ಬಿಲ್ ಬಾರದೇ ಇದ್ದಿದ್ರೆ ಏನಾಗ್ತಾ ಇತ್ತು ಅನ್ನೋದಕ್ಕೆ ತಾಜಾ ಉದಾಹರಣೆಯೊಂದು ಸಿಗ್ತಾ ಇದೆ. ಕೇಸೊಂದರ ಸಂಬಂಧ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪಿನಿಂದ ಜಾಗದ ನಿಜವಾದ ಮಾಲೀಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಇನ್ನೊಂದೆಡೆ ದೇಶದ ಪರ ಮಾತನಾಡಿದ್ದಕ್ಕೆ ಕೋಲ್ಕತಾ ಪೊಲೀಸರಿಂದ ಅರೆಸ್ಟ್ ಆಗಿದ್ದ ವಿದ್ಯಾರ್ಥಿನಿ ಶರ್ಮಿಷ್ಠಾ ರಿಲೀಸ್ ಆಗಿದ್ದಾರೆ. ಈ ಬಾರಿ ಕೋರ್ಟ್ ಕಡೆಯಿಂದ ಬಂದ ಹೇಳಿಕೆಯನ್ನ ಕಂಡು ಎಲ್ಲರೂ ನಿಬ್ಬೆರಗಾಗಿದ್ದಾರೆ. ರಿಲೀಸ್ ಬೆನ್ನಲ್ಲೇ ಆಕೆಯ ತಂದೆ ಮಹತ್ವದ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಇನ್ನೊಂದೆಡೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಮತ್ತೊಂದು ಸ್ಫೋಟಕ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಎಲೆಕ್ಷನ್ ಅನ್ನ ಗುರಿಯಾಗಿಸಿಕೊಂಡು ನಡೀತಾ ಇರೋ ದೊಡ್ಡ ಷಡ್ಯಂತ್ರವನ್ನ ಎಳೆ ಎಳೆಯಾಗಿ ಹೇಳ್ಕೊಂಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, modi ಸರ್ಕಾರ ಜಾರಿಗೆ ತರೋ ಯಾವುದೇ ಯೋಜನೆಗೆ ಆರೋಪ ಮಾಡಿದವರು, ದೇಶಕ್ಕೆ ಒಳ್ಳೆಯದಾಗೋ ನಿರ್ಧಾರಗಳಿಗೆ ವಿರೋಧ ವ್ಯಕ್ತಪಡಿಸಿದವರು, ಜನರ ದಿಕ್ಕು ತಪ್ಪಿಸಿ ಅನಾವಶ್ಯಕ ಪ್ರೊಟೆಸ್ಟ್ ಮಾಡಿಸಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟವರು, ಹೀಗೆ ಪ್ರತಿಯೊಂದಕ್ಕೂ ಅಡ್ಡಗಾಲಿಟ್ಟವರು ಪಾಕ್ ಉಗ್ರರ ಮೇಲೆ ಭಾರತ ನಡೆಸಿದ ದಾಳಿಯ ಬಳಿಕ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಕಾರಣ ಏನಂದ್ರೆ ಇವತ್ತಿನ ಪರಿಸ್ಥಿತಿ ಏನು, ಪಹಲ್ಗಾಮ್ ದಾಳಿ ಯಾಕಾಯ್ತು ಅನ್ನೋದು ಜನರಿಗೆ ಗೊತ್ತಿರೋದು. ಜನರೇ ಬುದ್ಧಿವಂತರಾದ್ಮೇಲೆ ಮತ್ತೆ ಅವರ ಮೇಲೆ ಸವಾರಿ ಮಾಡೋದು ಅಷ್ಟು ಈಸಿ ಅಲ್ಲ. ಈಗ ಯಾಕೆ ಇದನ್ನೆಲ್ಲ ಹೇಳ್ತಾ ಇರೋದು ಅಂದ್ರೆ, ವಕ್ಫ್ ಬಿಲ್ ವಿಚಾರದಲ್ಲಿ ವಿಪಕ್ಷಗಳು ಹೇಗೆಲ್ಲ ನಡೆದುಕೊಂಡ್ವು ಅನ್ನೋದು ಗೊತ್ತಿದೆ. ಅಂತೂ ಇಂತೂ ಬಿಲ್ ಪಾಸ್ ಆಗಿದ್ದು ಅಪ್ಪಟ ಭಾರತೀಯರಿಗೆ ಖುಷಿ ತಂದಿದೆ. ಇಷ್ಟಾದ್ರೂ ಈ ಕಬ್ಜಾ ಮಾಡೋ ಉದ್ದೇಶ ಮುಂದುವರೆದಿದೆ. ಆದ್ರೆ ಅಂತ ಒಂದು ಪ್ರಯತ್ನಕ್ಕೀಗ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ದೆಹಲಿಯಲ್ಲಿ ಸಿಖ್ ಧರ್ಮೀಯರ ಗುರುದ್ವಾರ ಇದ್ದ ಜಾಗವನ್ನ ವಕ್ಫ್ ತಮ್ಮದು ಅಂತ ಕ್ಲೇಮ್ ಮಾಡ್ಕೊಂಡಿದೆ. ಸಿಖ್ ಅಧಿಕಾರಿಗಳು ಎಷ್ಟೇ ಮನವಿ ಮಾಡಿದ್ರೂ, ವಾಸ್ತವತೆಯನ್ನ ಬಿಚ್ಚಿಟ್ರು ಯಾವುದಕ್ಕೂ ಕಿವಿಗೊಡದೆ ಅದು ನಮ್ಮದೇ ಜಾಗ ಅಂತ ಹಠವನ್ನ ಮುಂದುವರಿಸಿದೆ. ಒಂದು ಕಾಲದಲ್ಲಿ ಇಂತಹ ವಿಚಾರಗಳು ಕೋರ್ಟ್ವರೆಗೂ ಹೋಗದಂತೆ ತಡೆಯೋ ಪವರನ್ನ ವಕ್ಫ್ ಬೋರ್ಡ್ಗೆ ಕೊಡಲಾಗಿತ್ತು. ಆದರೆ ಈಗ ಲೀಗಲ್ ಫೈಟ್ಗೆ ಅವಕಾಶ ಇರೋ ಹಿನ್ನೆಲೆ ಸುಪ್ರೀಂ ಕೋರ್ಟ್ಗೆ ಈ ಪ್ರಕರಣ ಹೋಗಿರುತ್ತೆ. ಅಲ್ಲಿ ನಡೆದ ವಿಚಾರಣೆ ವೇಳೆ ಕೋರ್ಟ್ ಗುರುದ್ವಾರದ ಕಡೆಯ ವಾದವನ್ನ ಎತ್ತಿ ಹಿಡಿಯುತ್ತೆ. ಆದರೆ ವಿಚಾರಣೆ ವೇಳೆ ಪಟ್ಟು ಬಿಡದ ದೆಹಲಿ ವಕ್ಫ್ ಬೋರ್ಡ್ ಅಥಾರಿಟಿ ಅದು ನಮ್ಮ ಜಾಗ, ಈಗ ನೋಡಿದ್ರೆ ಗುರುದ್ವಾರದ ರೀತಿಯ ಕಟ್ಟಡವನ್ನ ಕಟ್ಕೊಂಡ್ ಬಿಟ್ಟಿದ್ದಾರೆ ಅಂತ ಹೇಳಿದೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಕೋರ್ಟ್, ಗುರುದ್ವಾರದ ರೀತಿಯ ಕಟ್ಟಡ ಅಲ್ಲ, ಅದು ಸಾವಿರದ ಒಂಬೈನೂರ ನಲವತ್ತೇಳರಿಂದಲೂ ಅಲ್ಲಿ ಗುರುದ್ವಾರವೇ ಇರೋದು, ಆ ಜಾಗ ಅವರಿಗೆ ಸೇರಿದ್ದು ಅಂತ ಖಡಕ್ ಆದೇಶವನ್ನ ಕೊಟ್ಟಿದೆ. ತೀರ್ಪಿನ ಬೆನ್ನಲ್ಲೇ ದೆಹಲಿ ವಕ್ಫ್ ಬೋರ್ಡ್ಗೆ ಖಡಕ್ ಸೂಚನೆ ಕೊಟ್ಟಿರೋ ಪೀಠ, ಇನ್ನೊಂದು ಸಲ ಯಾವ್ದಾದ್ರು ಜಾಗವನ್ನ ನಿಮ್ಮದು ಅಂತ ಕ್ಲೇಮ್ ಮಾಡ್ತೀರಾ ಅಂದ್ರೆ ಸರಿಯಾದ ಮಾಹಿತಿಗಳನ್ನ ತಿಳಿದುಕೊಂಡು ಬನ್ನಿ, ಸೂಕ್ತ ದಾಖಲೆಗಳನ್ನ ತೋರಿಸ್ಬಿಟ್ಟು ಕ್ಲೇಮ್ ಮಾಡಿ. ಸ್ವಾತಂತ್ರ್ಯದ ಹೊತ್ತಲ್ಲೇ ಅಲ್ಲಿ ಗುರುದ್ವಾರ ಇದ್ರೂ ಆ ಜಾಗವನ್ನ ನಮ್ಮದು ಅಂತಿರಲ್ಲ ಅಂತ ಚಾಟಿ ಬೀಸಿದೆ. ಇದು ಯಾರೆಲ್ಲ ವಕ್ಫ್ ತಿದ್ದುಪಡಿ ಬಿಲ್ ವಿರುದ್ಧ ತಕತಕ ಅಂತ ಕುಣಿದಾಡಿದ್ರೋ ಅವರೆಲ್ಲರಿಗೂ ಮುಖಭಂಗವನ್ನ ತರಿಸ್ತಾ ಇದೆ. ಈಗಾಗಲೇ ಪಾರ್ಲಿಮೆಂಟ್ ಭವನ ಸೇರಿ ಎಲ್ಲಾ ಮಹತ್ವದ ಕಟ್ಟಡಗಳನ್ನ ನಮ್ಮದು ಅಂತ ಕ್ಲೇಮ್ ಮಾಡ್ಕೊಡೋದಕ್ಕೆ ಹೋಗಿ ವಕ್ಫ್ ಬೋರ್ಡ್ ಸಿಕ್ಕಿಬಿದ್ದಿದೆ. ಹೀಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಆಗ್ಬಿಟ್ರೆ ನಾಳೆ ಇಡೀ ಭಾರತವೇ ವಕ್ಫ್ ಪ್ರಾಪರ್ಟಿ ಆಗುತ್ತೆ.
ಅವತ್ತು ದನಿ ಏರಿಸಿದ್ರೆ ಇಂಥ ನೀಚ ಕೆಲಸಕ್ಕೆ ದಾರಿ ಮಾಡಿಕೊಟ್ಟ ರಾಜಕಾರಣಿಗಳು ಬದುಕೇ ಇರೋದಿಲ್ಲ. ಇಪ್ಪತ್ತೈದು ಪೀಳಿಗೆಗೆ ಆಗುವಷ್ಟು ಆಸ್ತಿಯನ್ನ ಲೂಟಿ ಮಾಡಿ ಅವರೆಲ್ಲ ಮೇಲಕ್ಕೆ ಹೋಗಿರ್ತಾರೆ. ಆದ್ರಿಂದ ಯಾವ ಸಂದರ್ಭದಲ್ಲಿ ಯಾವ ಕಾನೂನು ಅಗತ್ಯವಿದೆಯೋ ಅದನ್ನ ಮುಲಾಜಿಲ್ಲದೆ ತರಲೇಬೇಕು ಅಂತ ಜನರು ಹೇಳ್ತಾ ಇದ್ದಾರೆ. ಇನ್ನು ಕಳೆದ ಕೆಲ ದಿನಗಳಿಂದ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದ ಕೇಸ್ ಅಂದ್ರೆ ಅದು ಕಾನೂನು ವಿದ್ಯಾರ್ಥಿನಿ ಶರ್ಮಿಷ್ಠಾ ಪನೋಲಿಯ ಅರೆಸ್ಟ್. ಇವತ್ತು ಮತ್ತೆ ಆಕೆಯ ಬೇಲ್ ವಿಚಾರವನ್ನ ಕೈಗೆತ್ತಿಕೊಂಡ ಕೋಲ್ಕತಾ ಹೈಕೋರ್ಟ್ ಆಕೆಗೆ ಬೇಲ್ ನೀಡಿ ಆದೇಶ ಹೊರಡಿಸಿದೆ. ಹತ್ತು ಸಾವಿರ ರು ಬಾಂಡ್ ನೀಡುವಂತೆ ಸೂಚನೆ ಕೊಟ್ಟು ರಿಲೀಸ್ ಮಾಡಿಸಿದೆ. ಆದರೆ ಈ ತೀರ್ಪು ನೀಡೋ ಹೊತ್ತಲ್ಲಿ ನ್ಯಾಯಾಧೀಶರ ಹೇಳಿಕೆ ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇರೋದು. ಕೋಲ್ಕತಾ ಪೊಲೀಸರನ್ನ ತರಾಟೆಗೆ ತೆಗೆದುಕೊಂಡ ನ್ಯಾಯಾಧೀಶರು ಒಬ್ಬ ಯುವತಿಯನ್ನ ಅರೆಸ್ಟ್ ಮಾಡಿದ್ದಕ್ಕೆ ನಿಮಗೆ ನಾಚಿಕೆ ಆಗ್ಬೇಕು ಅಂತ ಹೇಳಿದೆ. ಇದನ್ನ ಕೇಳಿ ಎಲ್ರಿಗೂ ಒಂದು ಸಲ ರೋಮಾಂಚನ, ಗೊಂದಲ, ಅಚ್ಚರಿ ಹೀಗೆ ಹಲವು ರೀತಿಯ ಭಾವನೆಗಳು ಮಿಕ್ಸಪ್ ಆಗಿ ಯಾವ ರೀತಿಯ ರಿಯಾಕ್ಷನ್ ಕೊಡಬೇಕು ಅಂತ ಗೊತ್ತಾಗದಂತಾಗಿದೆ. ಕಾರಣ ಏನಂದ್ರೆ, ಮೊನ್ನೆ ಇದೇ ವಿಚಾರದ ಬಗ್ಗೆ ಇದೇ ಕೋರ್ಟ್ನಲ್ಲಿ ನಡೆದ ವಿಚಾರಣೆ ವೇಳೆ ಆಕೆಗೆ ಬೇಲ್ ಯಾಕೆ ಕೊಡಬೇಕು, ಕೊಡ್ಲಿಲ್ಲ ಅಂದ್ರೆ ಸ್ವರ್ಗ ಕೆಳಗೆ ಬೀಳುತ್ತಾ ಅನ್ನೋ ಸ್ಟೇಟ್ಮೆಂಟ್ ಬಂದಿತ್ತು. ದೇಶ ಪ್ರೇಮ ತೋರಿಸಿದ್ದಕ್ಕೆ ಆಕೆಯನ್ನ ಬಂಧಿಸಲಾಯಿತು ಅನ್ನೋದು ಮನುಷ್ಯರೆಲ್ಲರಿಗೂ ಅರ್ಥ ಆಗಿದ್ರು ಆಕೆಯದ್ದೇ ತಪ್ಪು, ಆಕೆ ಹೇಳಿಕೆಯಿಂದ ಒಂದು ಸಮುದಾಯಕ್ಕೆ ಬೇಜಾರಾಗಿದೆ, ಹಾಗೆ ಹೀಗೆ ಅಂತೆಲ್ಲ ನ್ಯಾಯಾಧೀಶರು ಹೇಳಿದ್ರು. ಆದ್ರೆ ಇವತ್ತು ಎಲ್ಲವೂ ಉಲ್ಟಾ ಆಗಿತ್ತು. ಗಮನಿಸಬೇಕಾದ ಅಂಶ ಏನಂದ್ರೆ, ಮೊನ್ನೆ ತೀರ್ಪು ಕೊಟ್ಟ ನ್ಯಾಯಾಧೀಶರೇ ಬೇರೆ, ಇವತ್ತು ತೀರ್ಪು ಕೊಟ್ಟ ನ್ಯಾಯಾಧೀಶರೇ ಬೇರೆ ಅನ್ನೋದು. ಇದೇ ಜನರಲ್ಲಿ ಆತಂಕವನ್ನ ತರಿಸ್ತಾ ಇರೋದು. ಕೆಲವರು ಯಾವುದು ನ್ಯಾಯ ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ತೀರ್ಪು ಕೊಡ್ತಾರೆ, ಇನ್ನು ಕೆಲವರು ತಮಗೆ ಯಾವ ರೀತಿ ತೀರ್ಪು ಕೊಡ್ಬೇಕು ಅಂತ ಅನ್ಕೊಂಡು ಬಂದಿರ್ತಾರೋ ಹಾಗೆ ತೀರ್ಪು ಕೊಡ್ತಾರೆ. ಇದನ್ನ ಮಾನಿಟರ್ ಮಾಡೋದಕ್ಕೆ ಸೂಕ್ತ ವ್ಯವಸ್ಥೆ ಬೇಕು ಅಂತ ಜನರು ಆಗ್ರಹಿಸ್ತಾ ಇರೋದು. ಇನ್ನು ಆಕೆ ರಿಲೀಸ್ ಬೆನ್ನಲ್ಲೇ ಸಂತಸ ವ್ಯಕ್ತಪಡಿಸಿರೋ ತಂದೆ ಪೃಥ್ವಿರಾಜ್ ಪನೋಲಿ, ಇದು ಪ್ರಜಾಪ್ರಭುತ್ವದ ಗೆಲುವು, ಹಿಂದೂಗಳ ವಾಕ್ ಸ್ವಾತಂತ್ರ್ಯದ ಗೆಲುವು ಅಂತ ಹೇಳಿದ್ದಾರೆ. ಶರ್ಮಿಷ್ಠಾ ಕಟ್ಟರ್ ಹಿಂದೂ ಆಗಿದ್ದು ಸರಸ್ವತಿ ದೇವಿ ಹಾಗೂ ಲಕ್ಷ್ಮಿಯನ್ನ ಆರಾಧಿಸ್ತಾಳೆ. ಆದ್ರೆ ಆಕೆ ಅರೆಸ್ಟ್ ಆಗಿದ್ರಿಂದ ನಾವು ಪ್ಯಾನಿಕ್ ಆಗ್ಲಿಲ್ಲ, ಎಲ್ಲಾ ಹೋರಾಟವನ್ನು ಕಾನೂನಿನ ರೀತಿಯಲ್ಲೇ ಮಾಡಿದ್ದೀವಿ. ಸಂತಸದ ವಿಚಾರ ಏನಂದ್ರೆ, ಹಿಂದೂ ಸಂಘಟನೆಗಳೆಲ್ಲವೂ ನಮ್ಮ ಬೆನ್ನಿಗೆ ನಿಂತಿದ್ವು. ಕಳೆದ ಮೂರು ದಿನಗಳಿಂದ ಐವತ್ತಕ್ಕೂ ಹೆಚ್ಚು ಫೋನ್ ಕಾಲ್ಗಳು ಬಂದಿದ್ದು ನಮಗೆ ಬೆಂಬಲವನ್ನ ತೋರಿಸಿದ್ದಾರೆ. ಅಲ್ಲದೆ ಆಕೆಗೆ ಧೈರ್ಯ ಹೇಳೋ ಸಲುವಾಗಿ ಎಷ್ಟೋ ಜನರು ಜೈಲಿಗೆ ವಿಸಿಟ್ ಮಾಡಿ ಮಾತನಾಡಿಸಿದ್ದಾರೆ. ಕೊನೆಗೂ ಹಿಂದೂ ಅಸ್ತಿತ್ವಕ್ಕೆ ಹಾಗೂ ನಮ್ಮ ಅಭಿಪ್ರಾಯಗಳಿಗೆ ದನಿ ಏರಿಸೋದಕ್ಕೆ ದೊಡ್ಡ ಗೆಲುವಾಗಿದೆ ಅಂತ ಖುಷಿ ಹಂಚಿಕೊಂಡಿದ್ದಾರೆ. ಅಂದಹಾಗೆ ಇದು ಕೇವಲ ಶರ್ಮಿಷ್ಠಾ ಗೆಲುವಲ್ಲ, ಎಲ್ಲಾ ಹಿಂದೂಗಳು, ಅದರಲ್ಲೂ ದೇಶ ಪ್ರೇಮಿಗಳ ಗೆಲುವಾಗಿದೆ. ಇಷ್ಟು ದಿನ ಕ್ರಿಮಿನಲ್ಗಳನ್ನ ಬಚಾವು ಮಾಡೋ ಎಕೋಸಿಸ್ಟಮ್ ಗಟ್ಟಿಯಾಗಿತ್ತು. ಆದ್ರೆ ಈಗ ದೇಶ ಪ್ರೇಮಿಗಳ ಪರವಾಗಿಯೂ ಒಂದು ಒಳ್ಳೆ ಎಕೋಸಿಸ್ಟಮ್ ಇರೋದು ಸಂತಸದ ವಿಚಾರ ಅಂತ ಜನರು ಹೇಳ್ತಾ ಇದ್ದಾರೆ. ಏನೋ ಇತ್ತ assam ಸಿಎಂ himantabiswasarma ಮತ್ತೊಂದು ಸ್ಫೋಟಕ ವಿಚಾರವನ್ನ ತೆರೆದಿಟ್ಟಿದ್ದಾರೆ. assam ಎಲೆಕ್ಷನ್ ಹತ್ತಿರ ಬರ್ತಾ ಇದ್ದು ಸುಮಾರು ಎರಡು ಸಾವಿರ Facebook ಅಕೌಂಟ್ಗಳು ಎಲೆಕ್ಷನ್ ಅನ್ನ ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾ ಇವೆ ಅಂತ ಹೇಳಿದ್ದಾರೆ. ಇಲ್ಲಿ ಆತಂಕಕಾರಿ ವಿಚಾರ ಏನಂದ್ರೆ, ಇದರಲ್ಲಿ ಬಹುತೇಕ ಅಕೌಂಟ್ಗಳು ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶ ಮೂಲದ್ದು ಅನ್ನೋದು.
ಅಲ್ಲಿಗೆ ಪರೋಕ್ಷವಾಗಿ ಇವರೆಲ್ಲ ಕಾಂಗ್ರೆಸ್ ಪರ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಬರ್ತಾ ಇದೆ. ಪಾಕಿಸ್ತಾನ ಲಿಂಕ್ ಹೊಂದಿರೋ ದೊಡ್ಡ ಆರೋಪ ಹೊತ್ತಿರೋ ಗೌರವ್ ಗೊಗೊಯ್ ಈಗ ಅಸ್ಸಾಂ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟವನ್ನ ಸ್ವೀಕರಿಸಿದ್ದಾರೆ. ಅದಕ್ಕೆ ತಕ್ಕಂತೆ ಪಾಕಿಸ್ತಾನಿ ಹಾಗೂ ಬಾಂಗ್ಲಾ ಲಿಂಕ್ ಇರೋ ಅಕೌಂಟ್ಗಳೇ ಸಿಕ್ಕಿ ಬೀಳ್ತಾ ಇದೆ ಅಂದ್ರೆ ಅನುಮಾನಗಳನ್ನ ಹೆಚ್ಚುವಂತೆ ಮಾಡ್ತಾ ಇದೆ. ಅಂದ್ಹಾಗೆ ಈ ಬಾರಿ ಅಸ್ಸಾಂನಲ್ಲಿ ಬಿಜೆಪಿ ಲ್ಯಾಂಡ್ ಸ್ಲೈಡ್ ಗೆಲುವನ್ನ ತಡೆಯೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಸರ್ವೆಗಳಿವೆ. ಕಳೆದ ಕೆಲ ತಿಂಗಳುಗಳಲ್ಲಿ ನಡೆದ ಎಲ್ಲಾ ಲೋಕಲ್ ಎಲೆಕ್ಷನ್ಗಳಲ್ಲೂ ಬಿಜೆಪಿ ಘನ ವಿಜಯ ಸಾಧಿಸಿದ್ದು, ಕಾಂಗ್ರೆಸ್ ಹೇಳ ಹೆಸರಿಲ್ಲದಂತೆ ಮಕಾಡೆ ಮಲಗಿದೆ. ಖಡಕ್ ಆಡಳಿತದ ಮೂಲಕ ದೊಡ್ಡ ಜನಬೆಂಬಲವನ್ನ ಗಳಿಸಿರೋ ಹಿಮಂತ್ ಬಿಸ್ವಾ ಶರ್ಮಾ ಅಪ್ಪಟ ದೇಶ ಪ್ರೇಮಿಯಂತೆ ಕೆಲಸ ಮಾಡ್ತಾ ಇದ್ದಾರೆ. ಈ ಹೊತ್ತಲ್ಲಿ ಜನರು ಕಾಂಗ್ರೆಸ್ ಕೈ ಹಿಡಿಯೋದಕ್ಕೆ ಯಾವ ಕಾರಣವೂ ಇಲ್ಲ. ಆದ್ರೆ ಕಾಂಗ್ರೆಸ್ಗೆ ಒಂದು ಸಮುದಾಯದ ಹಂಡ್ರೆಡ್ ಪರ್ಸೆಂಟ್ ಬೆಂಬಲ ಇದೆ ಹಾಗೂ ಅಸ್ಸಾಂನಲ್ಲಿ ನಲವತ್ತು ಪರ್ಸೆಂಟ್ ಇಸ್ಲಾಂ ಜನಸಂಖ್ಯೆ ಇರೋದು ಪೈಪೋಟಿ ದೊಡ್ಡ ಮಟ್ಟದಲ್ಲಿ ಇರೋ ಸಾಧ್ಯತೆಯನ್ನ ತೋರಿಸ್ತಾ ಇದೆ. ಈಗ ಎಲೆಕ್ಷನ್ ಅನ್ನ ಅಕ್ಕಪಕ್ಕದ ವೈರಿಗಳು ಟಾರ್ಗೆಟ್ ಮಾಡೋದಕ್ಕೆ ಕಾರಣ ಏನಂದ್ರೆ, ಹಿಮಂತ್ ಶರ್ಮಾ ಮೊದಲಿಂದಲೂ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹುಡುಕಿ ಹುಡುಕಿ ಆಚೆ ಕಳಿಸ್ತಾ ಇದ್ರು. ಈಗ ಆಪರೇಷನ್ ಸಿಂಧೂರ್ ಬಳಿಕ ಈ ಪ್ರಕ್ರಿಯೆಯ ವೇಗ ಇನ್ನಷ್ಟು ಹೆಚ್ಚಿದ್ದು ಬಾಂಗ್ಲಾ ಜೊತೆಗೆ ಪಾಕ್ ಪ್ರಜೆಗಳನ್ನು ಆಚೆ ಕಳಿಸಲಾಗ್ತಾ ಇದೆ. ಆದ್ರಿಂದ ಎಲೆಕ್ಷನ್ ಅನ್ನ ಅವರು ಟಾರ್ಗೆಟ್ ಮಾಡಿರ್ಬೋದು ಅಂತ ಅಂದಾಜಿಸಲಾಗ್ತಾ ಇದೆ. ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿರೋ ರಾಜ್ಯ ಸರ್ಕಾರ ಇದರ ಜೊತೆಗೆ ಫಾರಿನ್ ಫಂಡ್ಗಳ ಬಗ್ಗೆಯೂ ತನಿಖೆಯನ್ನ ನಡೆಸ್ತಾ ಇದೆ. ಒಟ್ನಲ್ಲಿ ಭಾರತದಲ್ಲಿ ಕೆಲವೊಂದು ಕಾನೂನು ಹಾಗೂ ನಿಯಮಗಳು ಕಾಲಕ್ಕೆ ತಕ್ಕಂತೆ ಬದಲಾಗದೇ ಇದ್ರೆ ಅಪಾಯ ತಪ್ಪಿದ್ದಲ್ಲ ಅನ್ನೋದಕ್ಕೆ ವಕ್ಫ್ ವಿಚಾರವೇ ಸಾಕ್ಷಿ. ಸದ್ಯ ಕೋರ್ಟ್ಗಳ ವಿಚಾರದಲ್ಲೂ ಚರ್ಚೆ ದೊಡ್ಡ ಮಟ್ಟದಲ್ಲಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.